ನಿನ್ನೆ ಭೂಮರೆಡ್ಡಿ ಕಾಲೇಜಿನಲ್ಲಿ ನೇಹಾ ಹಿರೇಮಠನ ಕೊಲೆ ಮಾಡಿದಂಥ ವ್ಯಕ್ತಿ ಫಯಾಜ್ ಅನ್ನವ ಅವರ ತಂದೆಯ ಬಾಬು ಸಾಬ್ ಅಂತ ಹೇಳಿ ಮುನವಳ್ಳಿ ಅವರು ಮೂಲತಃ ಮುನವಳ್ಳಿ ಸವದತ್ತಿ ಹತ್ರ ಮುನವಳ್ಳಿ ತಿಂಗಳದ ಹಿಂದ ಒಂದು ತಿಂಗಳದ ಹಿಂದೆ ನಾನು ಹೇಳ್ತಾ ಇರೋದು ತಂದೆಯನ್ನು ಈ ಒಂದು ಪೊಲೀಸ್ ಸ್ಟೇಷನ್ ಸಂದರ್ಭದಲ್ಲಿ ಕುಟುಂಬಕ್ಕೆ ವ್ಯವಹಾರಕ್ಕಾಗಿ ತಾಯಿಯನ್ನು ಮತ್ತು ತಂದೆ ಅಗಲಿರ್ತಾರ ಆ ಒಂದು ಕುಟುಂಬದಲ್ಲಿ ಯುವ ಮಗನಾಗಿದ್ದು ತಂದೆಯನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ ವ್ಯಕ್ತಿ ಇವ ತಂದೆಯನ್ನು ಕೊಲೆ ಮಾಡಲಿಕ್ಕೆ ಅದು ಪೊಲೀಸ್ ಸ್ಟೇಷನ್ನಲ್ಲೇ ಎಲ್ಲೇ ಮುನವಳ್ಳಿಯಲ್ಲೇ ಇಂಥ ವ್ಯಕ್ತಿ ಮಣಿಗೆ ಬೇಡದವ ಸಮಾಜಕ್ಕೆ ಬೇಡದವ ಧರ್ಮಕ್ಕೆ ಬೇಡದವ ಇಂಥ ಒಬ್ಬ ವ್ಯಕ್ತಿಯನ್ನು ಗಲ್ಲಿಗೆ ಏರಿಸಬೇಕು ಇವನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಇವನ ಹಿಂದಲೂ ರೆಕಾರ್ಡನ್ನು ತೆಗಿಬೇಕು ನ್ಯಾಯಕೋರ ಸಮಾಜದಲ್ಲಿ ಅಸ್ಪೃಶ್ಯತೆ ಹೋಗಲಾಡಿಸ್ಬೇಕಾದ್ರೆ ಇಂಥ ವ್ಯಕ್ತಿಯನ್ನು ಇಮ್ಮಿಡಿಯೇಟಾಗಿ ಇವನು ಗಲ್ಲಿಗೆ ಏರಿಸುವಂಥದ್ದು ಆಗಲಿ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ ತಿಂಗಳದಿಂದನ ಅವ್ರ ತಂದೆಯನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಸ್ವಲ್ಪ ಅದರಲ್ಲಿ ಅವರ ತಂದೆ ಉಳ್ಕೊಂಡಿದ್ದಾನೆ ಇದು ಎಲ್ಲೇ ಮುನವಳ್ಳಿ ಟೇಷನ್ನಲ್ಲಿ ನಡೆದಂಥ ಘಟನೆ ಅನ್ನೋದು ಸ್ಪಷ್ಟವಾಗಿ ಹೇಳ್ತೀನಿ ಇವನಿಂದ ಧರ್ಮಕ್ಕಾಗಲಿ ಜಾತಿಗಾಗಲಿ ಸಮಾಜಕ್ಕಾಗಲಿ ಕೆಟ್ಟ ಹೆಸರು ಬರಬಾರ್ದು ಇಂಥ ವ್ಯಕ್ತಿಗಳು ಯಾವುದೇ ಧರ್ಮದಾಗಿರಲಿ ಅಂಥವ್ರನ್ನು ವಶಕ್ಕೆ ಹಾಕಬೇಕು ಅನ್ನೋದನ್ನು ನಾನು ಸರ್ಕಾರಕ್ಕೆ ಮತ್ತು ಕಾನೂನಿಗೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ